Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸ್ ಜೊತೆಗೆ ಕಟ್ ಮಾಡೋದ್ರ ಜೊತೆಗೇ ನಾ ಸ್ಟಿಚ್ ಮಾಡುವಂಥ ಬಟ್ಟೆಗೆ ಎಷ್ಟೆಷ್ಟು ಅಮೌಂಟ್ ತಗೋತೀನಿ ಅಂಥೇಳಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋಗಳು ಫಸ್ಟ್ ನಿಮಗೆ ಬಂದು ತಲುಪತ್ವೆ. ಹಾಗೆ ನಮಗೂ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದ್ರಿಂದ. ವಿಡಿಯೋಸನ್ನು ನೋಡ್ತೀರಾ, ಲೈಕ್ ಮಾಡೋದಿಲ್ಲ. ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೇನಾರ ಸ್ವಲ್ಪ ಡೌಟ್ ಇದ್ರೂ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದ್ರಿಂದ ಏನಾಗತ್ತಂದ್ರೆ ನಾವೇನಾರ ಮಿಸ್ಟೇಕ್ ಮಾಡೋದು ನಮಗೆ ಸ್ವಲ್ಪ ತಿಳಿಯತ್ತೆ. ಹಾಗಾಗಿ ಕಮೆಂಟ್ ಮಾಡಿರಿ. ಮತ್ತು ಏನಾರ ನೆಕ್ಸ್ಟ್ ಬೇರೆ ಕಟ್ಟಿಂಗ್ ವಿಡಿಯೋ ಡೀಟೇಲಾಗಿ ಬೇಕಂದ್ರೂ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಬೇಕಂತ ಅಂದ್ಕೊಂಡಿದ್ದೇನೆ ಅಂದರೆ, ನಾನು ಮಾಡುವಂಥ ಬಟ್ಟೆಗೆ ಎಷ್ಟು ಅಮೌಂಟ್ ತಗೋತೀನಿ ಅಂಥೇಳಿ ಹೇಳ್ತೀನಿ. ನಮ್ಮೂರಲ್ಲಿ ಸಾದಾ ಬ್ಲೌಸಿಗೆ ನಾನು 70 ರೂಪಾಯಿ ತಗೋತೀನಿ ರೀ. ಹಾಗೆ ಲೈನಿಂಗ್ ಬ್ಲೌಸಿಗೆ 140 ರೂಪಾಯಿ ತಗೋತೀನಿ. ಹಾಗೆ ಬಟ್ಟೆಯೊಳಗಿಂದ ಕಸಿ ಸ್ಟಿಚ್ ಮಾಡಿದ್ವಿ ಅಂದರೆ 140 ತಗೋತೀವಿ ರೀ. ಎಕ್ಸ್ಟ್ರಾ ಏನಾರ ಗೋಲ್ಡನ್ ಕಲರ್ ಕಸಿ ಹಚ್ಚಂದ್ರೆ 150 ರೂಪಾಯಿ ತಗೋತೀವಿ. ಹಾಗೆ ಬ್ಯಾಕ್ ನೆಕ್ ಏನಾರ ಪ್ಯಾಚ್ ವರ್ಕ್ ಬರ್ತೈತಲ್ಲ ರೀ ಡಿಸೈನ್, ಪ್ಯಾಚ್ ವರ್ಕ್ ಡಿಸೈನ್ ಮಾಡಂದ್ರೆ 300ರಿಂದ ಸ್ಟಾರ್ಟ್ ರೀ. ಅದು ಡಿಸೈನ್ ಮೇಲೆ ಡಿಪೆಂಡ್ ಆಗತ್ತೆ. ಹಾಗೆ ಮತ್ತು ಸ್ಲೀವ್ಸ್ ಏನಾರ ಬೇರೆ puff sleeves, high puff sleeves ಹಿಂಗೇನಾರ design YouTube ನೋಡ್ಕೊಂಬಂದು ಇದನ್ನು ಹೊಲೀರಿ ಅಂದ್ರೆ ಹೊಲಿತೀವಿ ರೀ. ಬಟ್ ಅದಕ್ಕೆ ಎಕ್ಸ್ಟ್ರಾ 50 ರೂಪಾಯಿ ಆಗತ್ತೆ. ಮತ್ತು ಪೂರ್ತಿಯಾಗಿ ಫುಲ್ ಡಿಸೈನ್ ಇತ್ತಂದ್ರೆ ಮತ್ತು ಎಕ್ಸ್ಟ್ರಾ ಆಗತ್ತೆ ರೀ. ನಾರ್ಮಲಾಗಿ ತಗೋದಂದ್ರೆ ಸ್ಲೀವ್ಸಿಗೆ 50 ರೂಪಾಯಿ, ಹೊಸ ಡಿಸೈನ್ ತೋರ್ಸಿರ. ಮತ್ತು ಈಗ ಚೂಡಿಗೆ ಬಂದ್ರೆ ಸಾದಾ ಚೂಡಿಗೆ ನಾವು 200 ರೂಪಾಯಿ ತೊಗೋತೀವಿ ರೀ ವಿತೌಟ್ ಲೈನಿಂಗ. ವಿತ್ ಲೈನಿಂಗ್ ಆದ್ರೆ ರೀ ಅವರ ಲೈನಿಂಗ್ ಕೊಟ್ರೆ 300 ರೂಪಾಯಿ ತೊಗೋತೀವಿ, ನಮ್ದು ಲೈನಿಂಗ್ ಹಾಕಿದ್ರೆ 350 ರೂಪಾಯಿ ತೊಗೋತೀವಿ. ಮತ್ತು ಇದೇನು ಡಿಸೈನ್ ಇಲ್ಲ, ಬಟ್ ಫ್ರಂಟ್ ಬ್ಯಾಕ್ ಏನಾರ ಸ್ಲೀವ್ಸಿಗೆ ಏನಾರ ಡಿಸೈನ್ ಹೇರಂದ್ರೆ ಚೂಡಿಗೆ ಅದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೋತೀವಿ ರೀ. ಆಮೇಲೆ ಆರಿ ವರ್ಕ್ನು ಮಾಡ್ತೀವಿ ರೀ. ಆರಿ ವರ್ಕ್ ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು ರೀ 800 ರೂಪಾಯಿ ತೊಗೋತೀವಿ, 800ರಿಂದ ಸ್ಟಾರ್ಟ್ ರೀ. ಅದು ಡಿಸೈನ್ ಮೇಲೆ ಡಿಪೆಂಡ್ ರೀ. ಡಿಸೈನ್ ಏನಾರ ಜಾಸ್ತಿ ಡಿಸೈನ್ಸ್ ಹೇಳಿದ್ರಂದ್ರೆ, ಜಾಸ್ತಿ ವರ್ಕ್ ಇರೋದನ್ನು ಹೇಳಿದ್ರಂದ್ರೆ ತೊಗೋತೀವಿ, ಅಮೌಂಟ್ ಜಾಸ್ತಿನೇ ತೊಗೋತೀವಿ ರೀ. ಯಾಕಂದ್ರೆ ಬೀಡ್ಸಿಗೆ ಮತ್ತು ನಾವು ಕುಂತು ಹಾಕೋದಕ್ಕೆ ಅಮೌಂಟ್ ಆಗತ್ತೆ ರೀ, ತೊಗೋತೀವಿ ಅಷ್ಟು ಜಾಸ್ತಿನ. ವಿತೌಟ್ ಸ್ಟಿಚಿಂಗ್ ಆದ್ರೆ ಸ್ಟಾರ್ಟಿಂಗ 800 ರೂಪಾಯಿ ರೀ. ಅವ್ರೇನಾರ ಸ್ಟಿಚ್ ಮಾಡಿಕೊಡಂದ್ರೆ ಎಕ್ಸ್ಟ್ರಾ 300 ರೂಪಾಯಿ, ಸ್ಟಿಚ್ ಮಾಡೋದಕ್ಕೆ ಎಕ್ಸ್ಟ್ರಾ 300 ರೂಪಾಯಿ ತೊಗೋತೀವಿ ರೀ ನಮ್ದು ಲೈನಿಂಗ್. ಮತ್ತೇನು ಹೇಳ್ಬೇಕಂದ್ರೆ ಈಗ ಸ್ಕೂಲ್ ಯುನಿಫಾರ್ಮ್ ಇರ್ತಾವಲ್ಲ ರೀ, ಸ್ಕೂಲ್ ಯುನಿಫಾರ್ಮಿಂದ ಸ್ಕರ್ಟ್ ಮತ್ತು ಇದು ಶರ್ಟ್ ಮತ್ತು ಸ್ಕರ್ಟಿಗೆ 200 ರೂಪಾಯಿ ತೊಗೋತೀವಿ ರೀ. 200 ರೂಪಾಯಿ ತೊಗೋತೀವಿ ನಾವು. ನೀವು ಎಷ್ಟು ತೊಗೋತೀರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ ನಮಗೂ. ನಮ್ಮೂರಲ್ಲಿ ಮಾತ್ರ ಇಷ್ಟೇ ತೊಗೋತಾರೆ, ಜಾಸ್ತಿ ತೊಗೊಂಡ್ರೆ ಅಯ್ಯೋ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ನೀವು ನಿಮ್ಮ ಊರಲ್ಲಿ ಎಷ್ಟು ತೊಗೋತೀರಿ ಸಾದಾ ಬ್ಲೌಸಿಗೆ, ಲೈನಿಂಗ್ ಬ್ಲೌಸಿಗೆ, ಹಾಗೆ ಚೂಡಿಗೆ ಎಷ್ಟು ತೊಗೋತೀರಿ ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ. ನಮ್ಮಲ್ಲಂತೂ ಸಾದಾ ಬ್ಲೌಸ್ 70 ರೀ, ಲೈನಿಂಗ್ ಬ್ಲೌಸ್ 140 ಇದೆ ರೀ. ನೀವು ಎಷ್ಟು ತೊಗೋತೀರಿ ಅಂತ ಕಮೆಂಟ್ ಮಾಡಿರಿ. ಹಾಗೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕಂತ ಹೇಳಿ ಕಮೆಂಟ್ ಮಾಡಿರಿ. ಅದ್ರ ಥ್ರೂ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ ರೀ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹೊಸಬರಿಗೆ ಸಪೋರ್ಟ್ ಮಾಡಿರಿ. ಈ ಸಪೋರ್ಟ್ ಮಾಡೋದ್ರಿಂದ ನಮಗೂ ಸ್ವಲ್ಪ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಸ್ವಲ್ಪ ಮೋಟಿವೇಶನ್ ಸಿಗತ್ತೆ. ವಿಡಿಯೋಸ್ ಹಾಕ್ತೀವಿ ರೀ, ವಿಡಿಯೋಸ್ ಹಾಕಿದ ಮೇಲೆ ಏನು ಮಾಡ್ತಾರೆ, ಸ್ವಲ್ಪ ಜನ ಒಂದು ಸೆಕೆಂಡ್ 2 ಸೆಕೆಂಡ್ ನೋಡಿ ಮತ್ತೆ ಮುಂದೆ ಹೋಗ್ಬಿಡ್ತಾರೆ ರೀ. ಹೀಗಾಗಿ ಪೂರ್ತಿ ವಿಡಿಯೋ ನೋಡಿರಿ. ವಿಡಿಯೋ ನೋಡೋದ್ರಿಂದ ಸ್ವಲ್ಪ ನಿಮಗೂ ಏನಾರ ಅರ್ಥ ಆಗತ್ತೆ. ಒಳ್ಳೆ ಪೂರ್ತಿಯಾಗಿ ಡೀಟೇಲಾಗಿ ನೋಡೋದ್ರಿಂದ ಏನು ಮಾಡತ್ತಾರೆ ಇವ್ರು ವಿಡಿಯೋ ಅನ್ನೋದು ಗೊತ್ತಾಗತ್ತೆ. ಪ್ಲೀಸ್ ಪೂರ್ತಿಯಾಗಿ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನಮ್ಮನ್ನು ಸ್ವಲ್ಪ ಸಪೋರ್ಟ್ ಮಾಡಿರಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ಹಾಗೆ ಇವತ್ತಿನ ವಿಡಿಯೋ ಬಂದುಬಿಟ್ಟು ಇಷ್ಟ ಆಗಿತ್ತು ರೀ. ನೆಕ್ಸ್ಟ್ ವಿಡಿಯೋಗೋಸ್ಕರ ನಾನು ನಿಮ್ಮ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಿರ್ತೀನಿ. ಕಮೆಂಟ್ ಯಾವ ಥರ ಬರ್ತಾವಲ್ಲ ರೀ, ಅದ್ರ ಮೇಲೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ರೀ. Thank you all. Please subscribe my channel.